ಮುಖ್ಯವಾಗಿ ಗೋಧಿ ಇನ್ಮೇಲಿಂದ ಅದು ಈ ಕಡೆ ಬೆಳಿಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ. ಅನೇಕ ಹಣ್ಣುಗಳನ್ನು ನಮಗಿಲ್ಲಿ ಬೆಳಿಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಶುದ್ಧ ಕುಡಿಯುವ ನೀರಿಲ್ದೇನೆ ಜನ ಸಾಯ್ತಾರೆ. ಹೌದು
ಬಾಂಗ್ಲಾ ಒಂದು ದೇಶದಿಂದ ಬಾಂಗ್ಲಾದೇಶದಿಂದ ಇನ್ನು ಮೂವತ್ತು ವರ್ಷ, ಇನ್ನು ಇಪ್ಪತ್ತೈದು ವರ್ಷ, ಎರಡ್ ಸಾವಿರದ ಐವತ್ತರ ಮಟ್ಟಿಗೆ ಸುಮಾರು ಒಂದು ಕೋಟಿಗಿಂತಲೂ ಹೆಚ್ಚು ಜನ ಪರಿಸರ ನಿರಾಶ್ರಿತರಾಗಿ ವಲಸೆ ಹೋಗ್ಬೇಕು ಅವರು.
ಹೌದು ವಲಸೆ. ಹೌದು, ಅಂದ್ರೆ ಸುಮಾರು ಐವತ್ತು ಲಕ್ಷ ಜನ ಪ್ರತಿ ವರ್ಷ ನಮ್ಮ ದೇಶ ಸತ್ರು. ಅದು ಒಂದು ಚುನಾವಣಾ ಮುದ್ದೆ ಆಗ್ಲಿಲ್ಲ ಅಲ್ಲಿ, ಆಗ್ಲಿಲ್ಲ ಅದು.
ಹಾ, ಚುನಾವಣೆ ವಿಷಯ ಆಗ್ಲಿಲ್ಲ. ಈಗಾಗಲೇ ನಮ್ಮ ದೇಶದ ಬಹುತೇಕ ದೊಡ್ಡ ನದಿಗಳೆಲ್ಲ ಇವತ್ತು ಸಾಯುತ್ತಿರುವ ನದಿಗಳು.
ಹೌದು ಹೌದು eighty three percent of the rivers are defunct.
ಹಾ, ಇರುವಂತಹ ಜೀವ ಜೀವರಾಶಿಯೊಳಗೆ ತೊಂಬತ್ತು ಪ್ರತಿಶತ ಹೋಗಿಬಿಡೋದು, ನಾಶ ಆಗಿ ಹೋಗ್ಬಿಡೋದು. ಉಳಿದದ್ದು ಹತ್ತು ಪ್ರತಿಶತ ಮತ್ತೆ ವಿಕಾಸ ಆಗ್ತಾ ಹೋಗುದು.
Deep forest being killed for mining.
hmm ಇದು ಅತ್ಯಂತ ತುರ್ತಿನ ಸಮಸ್ಯೆ.
ಸರ್, ಇವತ್ತು ಬಹಳ ಖುಷಿ ಅನಿಸ್ತಾ ಇದೆ, ಸುಮನ ಸಂಗಮಕ್ಕೆ ಬಂದಿದ್ದೀವಿ. ಇದು ಒಂದು ನ್ಯಾಚುರಲ್ ನಿಸರ್ಗದತ್ತವಾದ ಒಂದು ಸ್ವರ್ಗ ಇದು.
ಹ್ಮ್
ಅದನ್ನ ಆ ತರ ನೀವು ಕ್ರಿಯೇಟ್ ಮಾಡಿದ್ದೀರಿ. ನಾನು ಮೊನ್ನೆ ತಮ್ಮ ಕೆಲವೊಂದಷ್ಟು ವಿಡಿಯೋಗಳನ್ನು ನೋಡ್ತಾ ಇದ್ದೆ ಸರ್. ಅದರಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಅತ್ಯಂತ hottest year in the world after two hundred years ಅಂತ ಕೇಳಿದೆ.
hmm hmm ಹ್ಮ್
ಇಂಥ ಒಂದು ಸಂದರ್ಭದೊಳಗ, ಇಂಥ ಕಾಡು ತೋಟದೊಳಗ ತಾವಿದ್ದು ಏನನ್ನು ಊಹಿಸ್ತಾ ಇದ್ದೀರಿ? What would be the next year or generation? ಯಾವ ತರ ಈ ತರ ಹವಾಮಾನ ಬದಲಾವಣೆ ಆಗ್ತಾ ನಡೆದಿದೆ? ಸರ್ಕಾರಗಳು ಇದ್ರ ಬಗ್ಗೆ ಹೆಚ್ಚು ವಿಚಾರ ಮಾಡ್ತಾ ಇಲ್ಲ. ತಮ್ಮಂತವರು ಸಾಕಷ್ಟು ಪ್ರಯತ್ನಗಳನ್ನ, ಮಾದರಿಯ ಕೆಲಸಗಳನ್ನ ಮಾಡ್ತಾ ಇದ್ದಾಗ್ಯೂ ಕೂಡ ಅದು ಎಲ್ಲೋ ಒಂಥರ ಗುಬ್ಬಿಯ ಕೂಗಾಗತ್ತೆ.
ಹ್ಮ್ ಹ್ಮ್
ಅದು ಸಿಂಹ ಗರ್ಜನೆ ಆಗ್ಬೇಕಂದ್ರೆ
ಹ್ಮ್
ಏನೆಲ್ಲ ಮಾಡಬೇಕು ಮತ್ತು ಹವಾಮಾನ ಬದಲಾವಣೆಯ ಒಂದು ಕ್ಲಿಷ್ಟ ಪರಿಸ್ಥಿತಿಯ ಅರಿವನ್ನ ಸ್ವಲ್ಪ ತಾವು ನಾವು ಮಾಡಿಕೊಡ್ಬೇಕು.
ಆ ಮೊದಲನೇದಂದ್ರೆ ಪಂಚಣ್ಣ, ನೀವೇನು ನಮ್ಮ ಸುಮನ ಸಂಗಮ ಕಾಡು ತೋಟಕ್ಕೆ ಬಂದಿರಿ, ಇದು ಬಹಳ ಬಹಳ ಖುಷಿ ನನಗೆ.
Thank you sir.
ನೀವು ಇಕೋ ವಿಲೇಜ್ ಅಂತ ಒಂದು ಅದ್ಭುತ ಲೋಕವನ್ನೇ ಸೃಷ್ಟಿ ಮಾಡಿದವರು. ಆ ಬಂದವರು ಅಲ್ಲಿ ಅದನ್ನ ನೋಡಿ ಬಂದವರೆಲ್ಲ ಎಷ್ಟೊಂದು ಸಂತೋಷ ಪಡ್ತಾರ ಅನ್ನೋದು ನನಗೆ ಗೊತ್ತು. ಆ, ಆದ್ರೆ ನೀವೇನು ವಿಷಯ ಎತ್ತಿದ್ರಿ, ಆ, ಹವಾಮಾನ ಬದಲಾವಣೆ, ಅದರ ಪರಿಣಾಮಗಳೇನು ಅಂತ, ಅದು ಮಾತ್ರ ಬಹಳ ಬಹಳ ಗಂಭೀರವಾದದ್ದು.
ಹಾಂ,
ಇದು ಅತ್ಯಂತ ತುರ್ತಿನ ಸಮಸ್ಯೆ.
ಹೌದು,
ಹಾಗಾಗಿ ಮೊದಲಿಗೆ ಕ್ಲೈಮೇಟ್ ಚೇಂಜ್ ಅಂತ ಕರೀಲಿಕ್ಕೆ ಶುರು ಮಾಡಿದ್ರು, ಹವಾಮಾನ ಬದಲಾವಣೆ ಅಂತ.
ಬದಲಾವಣೆ. ಹೌದು
ಆಮೇಲೆ ಅದನ್ನ ಏ ಚೇಂಜ್ ಅಂತ ಅನ್ನೋದು ಬಹಳ ಸೌಮ್ಯ ಶಬ್ದ ಆತು, ಮಂದಿಗೆ ಅದರದ್ದು ಗಂಭೀರತೆ ಅರ್ಥ ಆಗೋದಿಲ್ಲ, ಅದಕ್ಕೆ ಅದನ್ನ ಕ್ಲೈಮೇಟ್ ಕ್ರೈಸಿಸ್ ಅಂತ ಕರೆಯೋಣ ಅಂತ.
ಹೌದು ಹೌದು
ಹವಾಮಾನ ಸಂಕಷ್ಟ ಅಂತ ಕರಿಬೇಕು ಅಂತ. ಈಗ ಆ ಹಂತವೂ ದಾಟಿ ಹೋಗಿದ್ದೀವಿ ನಾವು. ಹವಾಮಾನ ಸಂಕಷ್ಟ ಅಂದ್ರೂ ಜನರಿಗೆ ಅರ್ಥ ಆಗೋದಿಲ್ಲ. ಈಗ ಹವಾಮಾನ ತುರ್ತು ಅಂತ ಕರಿಬೇಕು, ಕ್ಲೈಮೇಟ್ ಎಮರ್ಜೆನ್ಸಿ.
ಕ್ಲೈಮೇಟ್ ಎಮರ್ಜೆನ್ಸಿ ಅಂತ. ಹೌದು,
ನಾವು ಇವತ್ತು ಕ್ಲೈಮೇಟ್ ಎಮರ್ಜೆನ್ಸಿ ಅಂತ ಗಂಭೀರ ಸಮಸ್ಯೆಯೊಳಗಿದ್ದೀವಿ.
ಸ್ಥಿತಿ ಒಳಗೆ.
ಈ ಮುನ್ನೂರ ಐವತ್ತು ಕೋಟಿ ವರ್ಷಗಳ ಜೀವ ಸೃಷ್ಟಿಯ ಅವಧಿ ಏನಿದೆಯೋ, ಈಗಾಗಲೇ ಹಿಂದೆ ಐದು ಸಲ ಮಹಾಜೀವನಾಶ ಆಗಿ ಹೋಗಿತ್ತಂತ ನಾವು ನೋಡ್ತೀವಿ. ನಮ್ಗೆ ಸ್ಪಷ್ಟವಾಗಿ ಇವತ್ತು ಗೊತ್ತು, ಡೈನೋಸಾರ್ದಂತ ದೊಡ್ಡ ಗಾತ್ರದ ಜೀವಿಗಳಿದ್ವು.
ಹೌದು,
ಸುಮಾರು ಎಪ್ಪತ್ತು ಮಿಲಿಯನ್ ವರ್ಷಗಳ ಹಿಂದೆ ಒಂದು ಉಲ್ಕೆ, ದೊಡ್ಡದಾದಂತ ಉಲ್ಕೆ ಭೂಮಿಯ ಮೇಲೆ ಅಪ್ಪಳಿಸಿದ್ದರಿಂದಾಗಿ ಅವು ಸಂಪೂರ್ಣವಾಗಿ ನಾಶ ಆಗಿ ಹೋದ್ವು ಅಂತ. ಈ ಮಹಾಜೀವನಾಶ ಅಂತಂದ್ರೆ ಇರುವಂತಹ ಜೀವ ಜೀವರಾಶಿಯೊಳಗೆ ತೊಂಬತ್ತು ಪ್ರತಿಶತ ಹೋಗಿಬಿಡೋದು, ನಾಶ ಆಗಿ ಹೋಗ್ಬಿಡೋದು, ಉಳಿದದ್ದು ಹತ್ತು ಪ್ರತಿಶತ ಮತ್ತೆ ವಿಕಾಸ ಆಗ್ತಾ ಹೋಗೋದು. ಹಂಗ ಐದು ಸಲ ಆಗಿ ಹೋಗಿತ್ತು. ಈಗ ನಾವು ಆರನೆಯ ಮಹಾಜೀವನಾಶದೊಳಗಿದ್ದೀವಿ ಅಂತ.
six mass extinction, mass extinction
ಹಾ, Sixth mass extinction. ಮತ್ತೆ ಈ ಜೀವರಾಶಿ, ಈ ಮಹಾಜೀವನಾಶದ ಕಾರಣ ಉಲ್ಕೆಯೂ ಅಲ್ಲ, ಮತ್ತೊಂದು ಯಾವುದೋ ಕಾರಣ ಅಲ್ಲ, ನಾವು ಮನುಷ್ಯರು ನಮ್ಮ ಜೀವನ ಶೈಲಿಯಿಂದಾಗಿ ಮಾಡ್ಕೊಳ್ತಾ ಇದ್ದೀವಿ.
ಮಾನವ ನಿರ್ಮಿತ ಅಂತ
ಮಾನವ ನಿರ್ಮಿತ, ಆಂಥ್ರೋಪೋಜೆನಿಕ್ ಅಂತ ನಾವು ಹೇಳೋದು.
ಜನಿತ. ಕರೆಕ್ಟ್.
ಹ್ಮ್
ಈಗ ಬಹಳಷ್ಟು ಅಂತಾರಾಷ್ಟ್ರೀಯ ಸಂಸ್ಥೆಗಳು ಕೂಡ ಇದ್ರ ಬಗ್ಗೆ ಬಹಳ ಅರಿವನ್ನು ಮೂಡಿಸುವ ಕೆಲಸ ಮಾಡ್ತಾ ಇದ್ದಾರೆ. ಆದಾಗ್ಯೂ ಸರ್ಕಾರಗಳು, ಬೇರೆ ಬೇರೆ ದೇಶದ ಸರ್ಕಾರಗಳು, ಫಾರ್ ಎಕ್ಸಾಂಪಲ್ ನಾವು ಅತಿ ಹೆಚ್ಚು ಪೊಲ್ಯೂಷನ್ಗೆ ಅಥವಾ ಈ ಒಂದು ಕ್ಲಿಷ್ಟ ಪರಿಸ್ಥಿತಿಗೆ ಮೂರನೇ ರಾಷ್ಟ್ರ ನಮ್ದು ಚೈನಾ ಮತ್ತು ಅಮೆರಿಕದ ನಂತರ ಈ ಒಂದು ಕ್ಲೈಮೇಟ್ ಎಮರ್ಜೆನ್ಸಿಗೆ we are the third reason.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಇದನ್ನ ಒಂದು ಎಕ್ಸಾಂಪಲ್ ತಗೊಳ್ಳೋದಾದ್ರೆ ಸರ್ಕಾರ ಇದ್ರ ಬಗ್ಗೆ ಏನಾದರೂ ಮಾಡ್ತಾ ಇದೆಯಲ್ಲ? ಯಾಕಂದ್ರೆ ಕೇವಲ ನಾವು ದಿನನಿತ್ಯದ ಜಂಜಾಟದೊಳಗ ಜನ ತೊಡಗೋದ್ರಿಂದ ಅವ್ರಿಗೆ ಎಷ್ಟೇ ಅರಿವು ಮೂಡಿಸಿದ್ರು ಕೂಡ ಅಷ್ಟೊಂದು ಪರಿಣಾಮಕಾರಿ ಸೊಲ್ಯೂಷನ್ಸ್ ತರ್ಲಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್
ಹಾಗಾದ್ರೆ ಸರ್ಕಾರಗಳು ಈ ಕೆಲಸ ಮಾಡಬೇಕು. ಆ ದಿಶೆಯೊಳಗೆ ನಮ್ಮ ಪಾಲಿಸಿ ಮೇಕರ್ಸ್, ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ಇರ್ಬೋದು ಅಥವಾ ನಮ್ಮ ಬ್ಯೂರೋಕ್ರಾಟ್ಸ್, ಇವ್ರಿಗೆ ಅದರ ಅರಿವು ಅಥವಾ ಜ್ಞಾನ ಇದೆನೋ ಅಥವಾ ಆ ಜ್ಞಾನ ತುಂಬುವ ಕೆಲಸ ಇನ್ನೂ ಆಗಬೇಕು, ಅವ್ರ ಕಡೆಯಿಂದ ನಾವು ಕೆಲವಷ್ಟು ಕಾನೂನುಗಳನ್ನ ಬಯಸಬೇಕು.
ಹ್ಮ್
ಎಷ್ಟು ಮಟ್ಟಿಗೆ ಅವರಲ್ಲಿ ಅವರಿಂದ ನಾವು ಬಯಸಲಿಕ್ಕೆ ಸಾಧ್ಯ ಇದೆ?
ಹ್ಮ್
ಈಗೇನಾದ್ರು ಕೆಲವೊಂದಿಷ್ಟು ಕಾನೂನುಗಳನ್ನು ಮಾಡಿ ಅವನ್ನ ಜಾರಿ ಮಾಡಿದಾರ
ಆ, ಇದು ಅತ್ಯಂತ ಮಹತ್ವದ ಪ್ರಶ್ನೆ ಇದು. ಆ, ಜಗತ್ತಿನೊಳಗೆ ವಿಜ್ಞಾನಿಗಳು, ಪರಿಸರವಾದಿಗಳು, ಚಿಂತಕರು ಇಂಥದ್ದೊಂದು ಸಮಸ್ಯೆಯನ್ನು ನಾವು ಎದುರಿಸ್ಲಿಕ್ಕೆ ಶುರು ಮಾಡಿದೀವಿ ಅನ್ನೋ ವಿಷಯವನ್ನ ಸುಮಾರು ನಲವತ್ತು ವರ್ಷದ ಹಿಂದೆ ಹೇಳಲಿಕ್ಕೆ ಶುರು ಮಾಡಿದ್ರು.
ಹೇಳಿದ. ಹೌದು,
ಆವಾಗಿನಿಂದ ಸುಮಾರು ಹತ್ತೊಂಬತ್ ನೂರ ಎಂಬತ್ತೆರಡರಿಂದ ಅನೇಕ ದೇಶದ ಧುರೀಣರು, ವಿಜ್ಞಾನಿಗಳು, ರಾಜಕೀಯ ಧುರೀಣರು ಎಲ್ಲರೂ ಒಂದ್ ಕಡೆ ಸೇರಿ ಶೃಂಗಸಭೆಗಳು ಅಂತ, ಸಮಿಟ್ಸ್ ಅಂತ, ಅರ್ತ್ ಸಮಿಟ್ಸ್ ಅಂತ ಮಾಡ್ಲಿಕ್ಕೆ ಶುರು ಮಾಡ್ಕೊಂಡ್ಬಿಟ್ಟು ಮತ್ತೆ ಮತ್ತೆ ವಿಚಾರ ಮಾಡ್ತಾ ಇದ್ದಾರೆ, ಚರ್ಚೆ ಮಾಡ್ತಾ ಇದ್ದಾರೆ, ಏನ್ ಮಾಡಬಹುದು ಏನ್ ಮಾಡಬಹುದು ಅಂತ.
ಹೌದು
ಈಗ ಕ್ಯೋಟೋ ಪ್ರೋಟೋಕಾಲ್ ಅಂತ ಅನ್ನೋದೊಂದಾಯ್ತು. ಕೆಲವು ವರ್ಷಗಳ ಹಿಂದೆ ಇದೇ ಶೃಂಗಸಭೆ ಕ್ಯೋಟೋದೊಳಗಾದಾಗ, ಜಪಾನಿನ ಕ್ಯೋಟೋ ನಗರದೊಳಗಾದಾಗ ಅವ್ರು ಕೆಲವು ಷರತ್ತುಗಳನ್ನು ಮಾಡಿದ್ರು. ನಿಮ್ಮ ನಿಮ್ಮ ದೇಶದವರು ನಿಮ್ಮ ದೇಶದೊಳಗಿನ ಈ ಕಾರ್ಬನ್ ಡೈಆಕ್ಸೈಡ್ ಉತ್ಪಾದನೆ ಮಾಡುವಂತಹ ಕಾರ್ಖಾನೆಗಳನ್ನ, ಉದ್ಯಮಗಳನ್ನ ಯಾವ ರೀತಿ ಬದಲು ಮಾಡ್ಕೊಂಡು ಹೋಗ್ತೀರಿ ನೋಡ್ರಿ ನೀವು ಅಂತ.
ಹೋಗ್ತಾರೆ. ಹೌದು,
ಆದ್ರೆ ಅಮೆರಿಕ ಸಂಯುಕ್ತ ಸಂಸ್ಥಾನದವರು, ಯು ಎಸ್ ಎದವರು ಒಪ್ಕೊಳ್ಳೇ ಇಲ್ಲ, ನನಗೆ ಇದು ಬೇಡವೇ ಬೇಡ ಅಂತ.
ಒಳ್ಳೆ
ನಾನು ಇದನ್ನ ಒಪ್ಕೊಂಡ್ ಬಿಟ್ಟೆ ಅಂದ್ರೆ ನಮ್ಮ ಜೀವನದ ಗುಣಮಟ್ಟ ಕಡಿಮೆ ಆಗ್ತದೆ, ಅದಕ್ಕೆ ನಾವು ತಯಾರಿಲ್ಲ.
ಕಡಿಮೆ.
ಚೀನಾದವ್ರನ್ನ ಕೇಳ್ರಿ, ಭಾರತದವ್ರನ್ನ ಕೇಳ್ರಿ, ಅವ್ರ ಜನಸಂಖ್ಯೆ ಬಹಳ ಹೆಚ್ಚು, ಅವರಿಂದ ಹೆಚ್ಚು ಪರಿಸರ ಮಾಲಿನ್ಯ ಆಗ್ಲಿಕ್ಕತ್ತಿದ್ದದ ಅನ್ನುವಂತ ಕಾರಣಗಳನ್ನು ಕೊಟ್ಟಿದ್ರು.
ಹೌದು
ಮತ್ತು ಇಷ್ಟೂ ವರ್ಷಗಳ ಕಾಲ ವಿಜ್ಞಾನಿಗಳು ಏನ್ ಹೇಳ್ತಾ ಬಂದಿದ್ರಂದ್ರೆ, ಬಹಳ ದೊಡ್ಡ ಸಮಸ್ಯೆ ಆಗ್ತಾ ಇರೋದು ಇದು ಆ ನಮ್ಮ ಪಳೆಯುಳಿಕೆ ಇಂಧನಗಳ ಬಳಕೆಯಿಂದಾಗಿ ಅಂತ.
ಹೌದು,
ಅದನ್ನ ಚರ್ಚೆ ಆಗ್ತಾ ಇರುತ್ತೆ ಹೊರತು ಒಪ್ಪಿಗೆ ಆಗ್ತಾ ಇರ್ಲಿಲ್ಲ ಅದರ ಬಗ್ಗೆ. ಆದ್ರೆ ಕೊನೆಗೆ ಮೊನ್ನೆ ದುಬೈ ಒಳಗಾದಂತಹ ಇಪ್ಪತ್ತೆಂಟನೇ ಶೃಂಗಸಭೆಯೊಳಗೆ ಅಧಿಕೃತವಾಗಿ ಒಪ್ಪಿಕೊಂಡ್ರು.
ಅದು ಒಪ್ಕೊಂಡಿದ್ದಾರೆ.
ಹೌದಪ್ಪ, ದೊಡ್ಡ ಸಮಸ್ಯೆ ಇರೋದು ಪೆಟ್ರೋಲಿಯಂ ಬಳಕೆಯಿಂದಾಗಿ, ಅದನ್ನು ನಾವು ಕಡಿಮೆ ಮಾಡ್ಲಿಕ್ಕೆ ಶುರು ಮಾಡ್ಬೇಕು ಅಂತ
ಹೌದು
ಅಲ್ಲಿ ಒಪ್ಪಂದ ಆಯ್ತು. ಆದ್ರೆ ಪ್ರತಿಯೊಂದು ರಾಷ್ಟ್ರದವರು ಏನ್ ಮಾಡ್ತಾರೆ, ಹೆಂಗ್ ಮಾಡ್ತಾರೆ ಅನ್ನೋದು ಮುಖ್ಯ ಸಮಸ್ಯೆ.
ಹೌದು, ಅದು ಮುಖ್ಯ. ಹೌದು
ಭಾರತದೊಳಗೆ ನೋಡಿದ್ರೆ ಈಗ ಸದ್ಯಕ್ಕೆ ನಾವು ಚುನಾವಣೆಯ ಪ್ರಕ್ರಿಯೆಯೊಳಗಿದ್ದೀವಿ.
ಹೌದು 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 ಹೌದು,
ಹಾ ಈಗಾಗಲೇ ನಾಲ್ಕನೇ ಹಂತದ ಚುನಾವಣೆ ಮುಗಿಯೋದ್ರೊಳಗಿದೆ, ಐದನೇ ಹಂತದ ಚುನಾವಣೆ, ಇದೆಲ್ಲ ನಾವು ನೋಡ್ತಾ ಇದ್ದೀವಿ ಕಳೆದೊಂದು ತಿಂಗಳಿಂದ.
ಮುಗಿದು ನೋಡ್ತಾ ಇದ್ವಿ. ಹೌದು ಹೌದು
ಮತ್ತು ಸುಮಾರು ಆರು ತಿಂಗಳಿಂದ ಅದ್ರ ಸಲುವಾಗಿ ಚರ್ಚೆ, ಪ್ರಚಾರ ಎಲ್ಲ ನಡೆದಿದ್ದನ್ನು ನೋಡ್ತೀವಿ.
ಹೌದು ಹೌದು, ನಡ್ದ. ಹೌದು,
ಬಹುತೇಕ ನನ್ನ ಗಮನಕ್ಕೆ ಬಂದ ಹಾಗೆ ಯಾವ ರಾಜಕೀಯ ಪಕ್ಷವೂ ಈ ವಿಷಯವನ್ನು ಗಂಭೀರವಾಗಿ ತಗೊಂಡಿಲ್ಲ.
ತಗೊಳ್ಳಿಲ್ಲ ಸರ್, ತಗೊಂಡಿಲ್ಲ.
ಹ್ಮ್
ಅವರ ಪ್ರಣಾಳಿಕೆ ಒಳಗೆ ಇದು ವಿಷಯನೇ ಇಲ್ಲ ಅಂತ
ಪ್ರಣಾಳಿಕೆ ವಿಷಯವೇ ಇಲ್ಲ. ಇದನ್ನು ಬಹಿರಂಗ ತಂದು ಸಾರ್ವಜನಿಕರ ಜೊತೆ ಚರ್ಚೆ ಮಾಡಿ ನಾವು ಅಧಿಕಾರಕ್ಕೆ ಬಂದ್ರೆ ನಾವು ಇದನ್ನ ಮಾಡ್ತೀವಿ ಇದನ್ನ ಮಾಡ್ತೀವಿ ಅಂತ ಯಾವ ರಾಜಕೀಯ ಪಕ್ಷವೂ ಹೇಳಿಲ್ಲ.
ಹೇಳಿಲ್ಲ.
ಇದು ಇದು ನಿಜಕ್ಕೂ ಬಹಳ ನೋವಿನ ಸಂಗತಿ.
ಅಲ್ಲ, ಇದು ಬಹಳ ಮುಖ್ಯ ಆಗ್ಬೇಕಾಗಿತ್ತು. ಯಾಕಂದ್ರೆ ಕೊರೋನಾ ಒಂದು ಟೈಮ್ದೊಳಗೆ ಎರಡು ವರ್ಷ ನಾವೆಲ್ಲ ಅಡ್ಕೊಂಡು ಕುಂತಿದ್ವಿ ಮನೆಯೊಳಗೆ.
ಹ್ಮ್
ಅವಾಗ ಸರ್ಕಾರ ಹೇಳಿತ್ತು, ಎರಡು ವರ್ಷದೊಳಗ ನಾವು ಸುಮಾರು ನಾಲ್ಕರಿಂದ ಐದು ಲಕ್ಷ ಜನ ಸತ್ರು ಕೊರೋನಾ ವೈರಸ್ನಿಂದಾಗಿ ಅಂತ ಹೇಳಿ.
ಹ್ಮ್ ಹ್ಮ್
ಬಟ್ ಈ ಹವಾಮಾನ ಬದಲಾವಣೆ ಮತ್ತು ಅದರಿಂದ ಆಗುವಂತ ಸಾವುಗಳನ್ನ ಲೆಕ್ಕ ಹಾಕಿದ್ರೆ ಗೌರ್ಮೆಂಟ್ ರೆಕಾರ್ಡ್ ಪ್ರಕಾರನೇ ಈಗ ವಾಯುವಿನಲ್ಲಿ ಆಮ್ಲಜನಕದ ಕೊರತೆಯಿಂದಾಗಿ ನಮ್ಮ ದೇಶ ಒಂದರಲ್ಲೇನೆ ಸುಮಾರು ಹನ್ನೆರಡು ಲಕ್ಷ ಜನ ಪ್ರತಿ ವರ್ಷ ಸಾಯ್ತಾ ಇದ್ದಾರೆ.
ಹ್ಮ್ ಹೌದು ಹೌದು
ಎರಡು ವರ್ಷದೊಳಗೆ ಐದು ಲಕ್ಷ ಜನ ಕೇವಲ ನಮಗ ಕೊರೋನಾದಿಂದ ಸತ್ರ, ಹನ್ನೆರಡು ಲಕ್ಷ ಜನ ಆಮ್ಲಜನಕದ ಕೊರತೆಯಿಂದ ಸತ್ರ, ಸುಮಾರು ಏಳು ಲಕ್ಷ ಜನ on and average government record ಇದು, ಯಾವಾಗಲೂ ಕಡಿಮೆ ತೋರಿಸ್ತಾರೆ.
ಹ್ಮ್ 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 ಹ್ಮ್
ಅವ್ರ ಪ್ರಕಾರ ಶುದ್ಧ ಕುಡಿಯುವ ನೀರಿಲ್ದನೆ ಜನ ಸಾಯ್ತಾರೆ.
ಹೌದು
ಅಂದ್ರೆ ಇವತ್ತು ನಮ್ಮ ಗಟಾರಗಳು ಹುಟ್ಕೊಂಡ್ಮೇಲೆ ಎಲ್ಲವೂ ಗಟರಮಯ, ಕೆರೆ, ಬಾವಿ, ಹಳ್ಳ, ನದಿಗಳು.
ಹ್ಮ್ ಹಾ ಹಾ ಹೌದು.
ಹಾಗೇನೆ ಈ ಪರಿಸರ ನಾಶ ಆಗೋದ್ರಿಂದ ಸುಮಾರು ಮೂವತ್ತಾರು ಲಕ್ಷ ಜನ ಪ್ರತಿ ವರ್ಷ ಹಲವಾರು ರೋಗಗಳಿಗೆ ಈಡಾಗ್ತಾ ಇದ್ದಾರೆ.
ಹ್ಮ್
ಅವರು they are not they can't afford hospital expenditure.
hmm Hmm
ಆದ್ರೆ ಅವ್ರಿಗೆ ಸರಿಯಾದ ಟೈಮ್ ಸರಿಯಾದ ಚಿಕಿತ್ಸೆ ಸಿಗಲ್ಲ. ಅದಕ್ಕೆ ಮೂವತ್ತಾರು ಲಕ್ಷ ಜನ ಸಾಯ್ತಾ ಇದ್ದಾರೆ because of climate change.
ಹ್ಮ್ ಹೌದು.
ಅಂದ್ರೆ ಸುಮಾರು ಐವತ್ತು ಲಕ್ಷ ಜನ ಪ್ರತಿ ವರ್ಷ ನಮ್ಮ ದೇಶ ಸತ್ರು. ಅದು ಒಂದು ಚುನಾವಣಾ ಮುದ್ದೆ ಆಗ್ಲಿಲ್ಲಲ್ಲ, ಆಗ್ಲಿಲ್ಲ.
ಹಾ, ಚುನಾವಣೆ ವಿಷಯ ಆಗ್ಲಿಲ್ಲ ಅದು. ಇದು ಸಾವಿನ ವಿಷಯ. ನೀವು ಸಾವಿನ ಅಂಕಿ ಸಂಖ್ಯೆ, ಒಂದು ಅಂದಾಜು ಅಂಕಿ ಸಂಖ್ಯೆ ಅನ್ನೋದನ್ನ ನೀವು ಹಂಚಿಕೊಂಡ್ರಿ.
ಹೌದು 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 ಹ್ಮ್
ಪರಿಸರ ನಿರಾಶ್ರಿತರು ಎಷ್ಟು ಜನ ಆಗ್ತಾರೆ?
ಹಾ
ಈ ಹವಾಮಾನ ಸಂಕಷ್ಟದಿಂದಾಗಿ ಸಮುದ್ರದ ಮಟ್ಟ, ಎರಡೂ ಧ್ರುವ ಪ್ರದೇಶಗಳಲ್ಲಿರುವಂತಹ ಹಿಮ ಕರಗಲಿಕ್ಕೆ ಶುರು ಆಗ್ತದೆ.
ಹಾ
ಅದು ಸಮುದ್ರದೊಳಗೆ ಬಂದು ಸಮುದ್ರದ ಮಟ್ಟ ಏರ್ಲಿಕ್ಕೆ ಶುರು ಆಗ್ತದೆ.
ಹೌದು
ವಿಜ್ಞಾನಿಗಳು ಹೇಳೋದೇನಂದ್ರೆ ಪ್ರತಿ ವರ್ಷ ಸುಮಾರು ಐದು ಮಿಲಿಮೀಟರ್ ಅಷ್ಟೇ ಏರ್ತದಂತೆ.
ಹೌದು
ಲೆಕ್ಕಕ್ಕೆ ನೋಡಿದ್ರೆ ಐದು ಮಿಲಿಮೀಟರ್ ಅಂದ್ರೆ ಏನ್, ಇಷ್ಟು ಸಮುದ್ರ ಏರಿದ್ರೆ ಏನಾಗ್ತದಪ್ಪ?
ಆಗ್ತದಂತೆ.
ಆದ್ರೆ ವರ್ಷದಿಂದ ವರ್ಷಕ್ಕೆ ಅದು ಏರ್ತಾ ಹೋಗೋದ್ರಿಂದಾಗಿ ಸಮುದ್ರದ ಉಪ್ಪು ನೀರು ಕರಾವಳಿಯ ನಗರಗಳಲ್ಲಿ ಏನಿದೆಯೋ, ನದಿಗಳಲ್ಲಿ, ಹಳ್ಳಗಳಲ್ಲಿ, ಎಲ್ಲಾ ಕಡೆಗಳಲ್ಲೂ ಬಂದು ಕರಾವಳಿಯೊಳಗಿರುವಂತಹ ನಮ್ಮ ಮುಂಬೈ, ಮಂಗಳೂರು, ಉಡುಪಿ, ಕೊಚ್ಚಿ, ಮದ್ರಾಸ್, ಚೆನ್ನೈ, ಈ ಈ ಎಲ್ಲಾ ನಗರಗಳೊಳಗೂ ಉಪ್ಪು ನೀರು ಒಳಗ್ ಬರ್ಲಿಕ್ಕೆ ಶುರು ಆಗೋದ್ರಿಂದಾಗಿ ಹೆಚ್ಚು ಹೆಚ್ಚು ಸುಂಟರ ಗಾಳಿಗಳು ಬರ್ಲಿಕ್ಕೆ ಶುರುವಾಗಿ ಅಲ್ಲಿಂದ ಬಹಳ ದೊಡ್ಡ ಸಂಖ್ಯೆಯೊಳಗೆ ಜನ ಒಳನಾಡಿಗೆ ಬರ್ಬೇಕಾಗ್ತದೆ.
ಹೌದು ಹೌದು ಹ್ಮ್ ಹೌದು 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 ವಲಸೆ ಬರ್ಬೇಕಾಗುತ್ತೆ. ಹೌದು
ಇವರು ಪರಿಸರ ನಿರಾಶ್ರಿತರು.
ಹೌದು ಹೌದು
ಜೊತೆಗೆ ಉಪ್ಪು ನೀರು ಒಳಗ್ ಬರೋದ್ರಿಂದಾಗಿ ಆ ನಾವೇನು ನದಿಮುಖ ಬಹಳ ಒಳ್ಳೆಯ ಫಲವತ್ತಾದ ಮಣ್ಣು ಅಂತ ಹೇಳ್ತೀವಲ್ಲ, ಅಲ್ಲಿ ಉಪ್ಪು ನೀರು ಬಂದು ಬಿಡೋದ್ರಿಂದಾಗಿ ಕೃಷಿ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಹೌದು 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 ಆಗುದಿಲ್ಲ. ಹೌದು
ಬಾಂಗ್ಲಾ ಒಂದು ದೇಶದಿಂದ ಬಾಂಗ್ಲಾದೇಶದಿಂದ ಇನ್ನು ಮೂವತ್ತು ವರ್ಷ, ಇನ್ನು ಇಪ್ಪತ್ತೈದು ವರ್ಷ, ಎರಡ್ ಸಾವಿರದ ಐವತ್ತರ ಮಟ್ಟಿಗೆ ಸುಮಾರು ಒಂದು ಕೋಟಿಗಿಂತಲೂ ಹೆಚ್ಚು ಜನ ಪರಿಸರ ನಿರಾಶ್ರಿತರಾಗಿ ವಲಸೆ ಹೋಗ್ಬೇಕು.
ಹೌದು ವಲಸೆ
ಅವರು ಅವ್ರು ಎಲ್ಲಿ ವಲಸೆ ಹೋಗ್ಬೇಕು?
ಹೌದು
ಅವ್ರು ಒಂದು ಭಾರತಕ್ಕೆ ಬರಬೇಕು, ಇಲ್ಲ ಉತ್ತರದ ಚೀನಾಕ್ಕೆ ಹೋಗ್ಬೇಕು, ಇಲ್ಲ ಪಶ್ಚಿಮದ ಮಯನ್ಮಾರಕ್ಕೆ ಹೋಗ್ಬೇಕು.
ಹೌದು ಹೌದು
ಒಂದು ನಮ್ಮ ದೇಶದೊಳಗೆ ಇರುವಂತಹ ಜನರು ಪರಿಸರ ನಿರಾಶ್ರಿತರಾಗಿ ಒಳನಾಡಿಗೆ ಬರೋದು, ಬೇರೆ ದೇಶಗಳಿಂದ ವಲಸೆ ಬರುವವರು, ಮತ್ತು ವಲಸೆ ಬಂದವರಿಗೆ ಇಲ್ಲಿರುವಂತಹ ಪರಿಸ್ಥಿತಿ ಏನು?
ಹೌದು ಹೌದು
ಅಲ್ಲಿ ಸಮುದ್ರದ ಮಟ್ಟ ಏರ್ಲಿಕ್ಕೆ ಶುರು ಆಗ್ತದೆ.
ಹೌದು
ಇಲ್ಲಿ ಒಳನಾಡಿನ ಜಲಮೂಲಗಳು, ನಮ್ಮ ನದಿಗಳು, ಕೆರೆಗಳು, ಹಳ್ಳಗಳು, ಬಾವಿಗಳು ಎಲ್ಲವೂ ಹೆಚ್ಚು ಹೆಚ್ಚು ಬತ್ತಲಿಕ್ಕೆ ಶುರು ಆಗ್ತಾವ.
ಹೌದು ಹೌದು
ಈಗಾಗಲೇ ನಮ್ಮ ದೇಶದ ಬಹುತೇಕ ದೊಡ್ಡ ನದಿಗಳೆಲ್ಲ ಇವತ್ತು ಸಾಯುತ್ತಿರುವ ನದಿಗಳು.
ಹೌದು ಹೌದು eighty three percent of the rivers are defunct.
ಹಾ
ಸಮುದ್ರದ ಅಲ್ಲ, ಅದು ಹರಿತಾನೇ ಇಲ್ಲ, ಅದು ಎಂತ ಮಳೆ ಬಿದ್ದು ಹರಿತಾ ಇಲ್ಲ.
ಹಾ ಹಾ ದೊಡ್ಡ ಮಳೆ ಆದಾಗ ಒಂದು ಎರಡು ತಿಂಗಳು ನಾಲ್ಕು ತಿಂಗಳು ಸಮುದ್ರವನ್ನು ಮುಟ್ತಾವೆ ಹೊರತು ಬಹುತೇಕ ನದಿಗಳು ಇವತ್ತು ಇಡೀ ವರ್ಷ ಸಮುದ್ರವನ್ನು ಸೇರುವಂತಹ ನದಿಗಳಲ್ಲ.
ಅಷ್ಟೇ. ಹೌದು ಹೌದು
ಇರುವಂತಹ ನೀರು ಕೂಡ ಅತ್ಯಂತ ಕಲುಷಿತವಾಗಿರುವಂತಹ ನೀರು.
ಕಲುಷಿತ ಆಗುತ್ತೆ. ಹೌದು. ನಮ್ಮ Pollution Control Board of India ಭಾರತ ದೇಶದಲ್ಲಿರುವಂತ ಯಾವುದೇ ಮೂಲದ ನದಿ ನೀರು ಇರ್ಬೋದು, ಅದು ಕುಡಿಲಿಕ್ಕೆ ಯೋಗ್ಯ ಇಲ್ಲ, ಜನರಿಗೆ ಕೊಡಬೇಕಾದ್ರೆ ಅದನ್ನು ಶುದ್ಧೀಕರಿಸಿ ಕೊಡಬೇಕು ಅಂತಾರೆ.
ಹಾ ಹ ಯೋಗ್ಯ ಇಲ್ಲ. ಹ
ಹಂಗಾದ್ರೆ what about ನಮ್ಮ ಪಶು ಪಕ್ಷಿಗಳು, ಪ್ರಾಣಿಗಳು, ಯಾರು ಅವ್ರಿಗೆ ಶುದ್ಧೀಕರಣ ಮಾಡ್ಕೊಡ್ಬೇಕು? ಅದು ಬಹಳ ದೊಡ್ಡ. ಹಾಗೆ ನೀವು ಸಮುದ್ರದ ವಿಷಯ ತಗೊಂಡ್ರಿ ಸರ್, ಅದು ಎಲ್ ನಿನೋ ಅಂತ ಒಂದು ಸಮಸ್ಯೆ ಸ್ಟಾರ್ಟ್ ಆಗಿ, ಅಂದ್ರೆ eight point four billion people ಏನ್ ಜಗತ್ತಿನೊಳಗದಾರ, ಅವು ಅರ್ಧದಷ್ಟು ಜನ ಸಮುದ್ರದ ಅಲ್ಲಿರುವಂತ ಜೀವಿಗಳ ಮೇಲೆ ಡಿಪೆಂಡ್ ಆಗಿದ್ದಾರೆ, ಅಂದ್ರೆ ಆಹಾರಕ್ಕಾಗಿ.
ಹಾಗಾಗಿ ಹ ಹ್ಮ್ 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 ಆಹಾರಕ್ಕಾಗಿ.
ಮತ್ತೆ ಆಮ್ಲಜನಕನು fifty percent comes from oceans only.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಹೀಟ್ ಜಾಸ್ತಿ ಆಗ್ತಾ ಇರೋದ್ರಿಂದ ಅಲ್ಲಿರುವಂತ ಜೀವಿಗಳು, ಈ ಮೀನುಗಳಿರ್ಬೋದು, ತಿಮಿಂಗಿಗಳಿರ್ಬೋದು, ಅವೆಲ್ಲ ತನ್ನದೇ ಸ್ಥಳ ಹುಡ್ಕೊಂಡು ಆಳಕ್ಕೆ ಹೋಗ್ತಾ ಇವೆ.
ಹ್ಮ್ ಹ್ಮ್
ಮತ್ತು ಆ ಜನರಿಗೆ ಊಟ ಸಿಗಲ್ಲ ಅವ್ರಿಗೆ.
ಹೌದು.
So fifty percent of world population will suffer
hmm ಹೌದು.
because of El Nino. ಅವ್ರಿಗೆ ಫುಡ್ಡೇ ಸಿಗಲ್ಲ.
ಹ್ಮ್ ಹ್ಮ್
ಸೊ ಅದು ಒಂಥರ ಎಲ್ಲೋ
ಅದ್ ಅದು ಇನ್ನೊಂದು ಕಾರಣ ಅದು. ಹ ಹ್ಮ್
ಅದು ಇನ್ನೊಂದು ಕಾರಣ. ಅದು ಎಲ್ಲಿ ದೇಶದೊಳಗೆ ಅಲ್ಲೋಲ ಕಲ್ಲೋಲ ಸ್ಥಿತಿಯನ್ನು ಹುಟ್ಟಾಕ್ತಾ ಆಹಾರ ಕ್ರಾಂತಿಗಾಗಿ.
ಇದು ಇದು ಕರಾವಳಿಯ ನೀರಿನಿಂದ, ಏನು ಸಮುದ್ರದಿಂದ ಬರಬೇಕಾಗಿದ್ದ ಆಹಾರ ಅಂತ.
ಹ್ಮ್
ಭೂಮಿಯ ಮೇಲಿರುವವ್ರ ಕತಿ ಏನಾಗ್ತದೆ ಅಂತಂದ್ರ, ಇಲ್ಲಿ ತಾಪಮಾನ ಹೆಚ್ಚಾಗ್ತಾ ಹೋದ ಹಾಗೆ ಯಾವುದು ಆ ಯಾವ ಭೂಪ್ರದೇಶದೊಳಗೆ ಮೊದಲಿಗೆ ಒಂದು ಇಪ್ಪತ್ತಾರು ಇಪ್ಪತ್ತೆಂಟು ಡಿಗ್ರಿ ಸೆಲ್ ಸೆಲ್ಸಿಯಸ್ ಇರ್ತಿತ್ತು, ಆ ತಾಪಮಾನದೊಳಗೆ ಏನ್ ಬೆಳೆಗಳನ್ನು ಬೆಳ್ಕೊಳ್ತಾ ಇದ್ರು ಆ ಬೆಳೆಗಳನ್ನು ಬೆಳಿಲಿಕ್ಕೆ ಆಗೋದಿಲ್ಲ.
ಹೌದು, ಆಯ್ತಾಯ್ತು, ಹೌದು, ಇರ್ತಿತ್ತು. ಹ್ಮ್ ಹೌದು
ಮುಖ್ಯವಾಗಿ ಗೋಧಿ ಇನ್ಮೇಲಿಂದ ಅದು ಈ ಕಡೆ ಬೆಳಿಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ. ಅನೇಕ ಹಣ್ಣುಗಳನ್ನು ನಮಗಿಲ್ಲಿ ಬೆಳಿಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಹೌದು
ಅವು ಹೆಚ್ಚು ಹೆಚ್ಚು ಉತ್ತರಕ್ಕೆ ಹೋಗ್ಲಿಕ್ಕೆ ಶುರು ಮಾಡಿಬಿಡ್ತಾವ.
ಹೌದು ಹೌದು
ಅಂದ್ರೆ ಬೆಳೆಗಳ ವಲಸೆ, ಸಸ್ಯಗಳ ವಲಸೆ ಶುರು ಆಗ್ತದೆ.
ಹೌದು
ಹಾಗಾಗಿ ಕೃಷಿಗೂ ಕೂಡ ಬಹಳ ದೊಡ್ಡ ಹೊಡೆತ ಕೂಡ್ತದೆ. ನೀರಿಲ್ಲ, ಬೆಳೆಗಳನ್ನು ನಾವು ಸುಲಭವಾಗಿ ಬೆಳೆಯೋ ಹಾಗಿಲ್ಲ.
ಹೌದು
ಹಾಗಾಗಿ ನಾವು ಇಂಥ ಇಷ್ಟೂ ಗಂಭೀರವಾದಂತಹ ಪ್ರಶ್ನೆಗಳನ್ನು ನಾವು ಎದುರಿಸ್ತಾ ಇದ್ದೀವಿ. ನಿಮಗೆ ನೆನಪಿರಬಹುದು, ನಮಗೆ ಅದು ಆಫ್ರಿಕಾದಿಂದ ಬಂದಂತಹ ಒಂದು ವೈರಸ್ ನಮಗೆಲ್ಲರಿಗೂ ಸಂದು ನೋವು ಮಾಡಿತು.
ಹೌದು ಹೌದು ಒಂದು ಮಾಡ್ತು. ಹೌದು ಹೌದು ಹೌದು
ಹ ಅದು ಯಾವ ಕಾಯಿಲೆ ಅದು? ಚಿಕುನ್ ಗುನ್ಯಾ.
ಚಿಕನ್ ಗುನ್ಯ.
ಚಿಕುನ್ ಗುನ್ಯಾ ಈಗ ಒಂದು ಎಂಟತ್ತು ವರ್ಷದಿಂದ ನಾವು ಎಲ್ಲರೂ ಒದ್ದಾಡಿದ್ವಿ, ಎಲ್ಲಾ ಸಂದುಗಳ ನೋವಾಗಿ.
ಹೌದು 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 ಹೌದು
ಆ ಚಿಕುನ್ ಗುನ್ಯಾ ವೈರಸ್ ಅಂತ ಅನ್ನೋದು ಆಫ್ರಿಕಾ ಖಂಡದೊಳಗೆ ಎಷ್ಟೋ ವರ್ಷದಿಂದ ಮೊದಲು ಇದ್ದದ್ದು, ಆ ತಾಪಮಾನಕ್ಕೆ ಹೊಂದಿಕೊಂಡಿದ್ದದ್ದು. ಅದು ಅದು ಭಾರತದೊಳಗೆ ಬರ್ಲಿಕ್ಕೆ ಸಾಧ್ಯ ಇರಲಿಲ್ಲ, ಯಾಕಂದ್ರೆ ಭಾರತದ ತಾಪಮಾನ ಕಡಿಮೆ ಇತ್ತು.
ಕಡಿಮೆ ಇತ್ತು. ಹೌದು
ಹವಾಮಾನ ಸಂಕಷ್ಟದಿಂದ ಭಾರತದ ತಾಪಮಾನ ಹೆಚ್ಚಾಗ್ಲಿಕ್ಕೆ ಶುರು ಆಯ್ತು.
ಹ್ಮ್ ಹೌದು ಹೌದು
ಆ ವೈರಸ್ ಇಲ್ಲಿಗೂ ಬಂತು.
ಹೌದು ಹೌದು
ಹೀಗೆ ರೋಗಗಳು ಕೂಡ ವಲಸೆ ಹೋಗ್ಲಿಕ್ಕೆ ಶುರು ಆಗ್ತಾವ.
ವಲಸೆ ಹೋಗ್ತವೆ. ಹೌದು. ಈಗ ಇನ್ನೊಂದು, ಈ ಹಿಮಪರ್ವತಗಳು ಕರಗ್ತಾ ಇವೆ ಅಂತ ನೀವು ಹೇಳಿದ್ರಲ್ಲ,
ಹ
ಸಾವಿರಾರು ಕೋಟಿ ವರ್ಷಗಳಿಂದ ಏನು ವೈರಸ್ಗಳು ಆ ಹಿಮಗಡ್ಡೆಗಳ ಕೆಳಗಿದ್ವಲ್ಲ, ಹಿಮಗಡ್ಡೆಗಳು ಕರಗಿದಂಗೆಲ್ಲ ಅವೆಲ್ಲ ಏನು ಗಾಳಿ ಒಳಗೆ ಬರ್ತಾವ.
ಹಾ ಹಾ ಹೌದು.
And we don't know what kind of disease we get. ಯಾವ ತರ ವೈರಸ್ಗಳು ನಮಗೆ ಅಟ್ಯಾಕ್ ಆಗ್ತಾವ ಗೊತ್ತಿಲ್ಲ ಅಂತಾನೂ ಕೆಲವೊಂದು ಸೈಂಟಿಫಿಕ್ ರಿಪೋರ್ಟ್ಸ್ ಇವೆ.
ಮತ್ತೆ ಇದೇನು ಹಿಮ ಬಹಳ ಗಟ್ಟಿಯಾಗಿ ಎಷ್ಟೋ ಕಿಲೋಮೀಟರ್ ಎತ್ತರ ತುಂಬಿಕೊಂಡಿತ್ತು ಅಲ್ಲಿ, ಅದರ ಆಳದ ಆಳದೊಳಗೆ ಮೀಥೇನ್ ಸಂಗ್ರಹ ಆಗಿತ್ತು.
ಹೌದು, ಆ ಸಂಗ್ರಹ ಆಗಿತ್ತು. ಹೌದು,
ಈಗ ಮೇಲ್ಪದರದ ಹಿಮ ಕರಿಗೆ ಹೋಗ್ಲಿಕ್ಕೆ ಶುರು ಮಾಡಿದ್ಮೇಲೆ ದೊಡ್ಡ ಪ್ರಮಾಣದ ಮೀಥೇನ್ ಅಲ್ಲಿಂದ ಬರ್ಲಿಕ್ಕೆ ಶುರು ಆಗ್ತದೆ.
ಮೀಥೇನ್
ಈ ಮೀಥೇನದ ಸಮಸ್ಯೆ ಏನು ಅಂತಂದ್ರೆ, ನಾನು ಮೊದಲೇ ಹೇಳಿದ ಹಾಗೆ ದನಗಳ ಸಗಣಿ ಒಳಗೆ ಮೀಥೇನ್ ಹೆಚ್ಚಿರ್ತದೆ.
ಮೀಥೇನ್ ಹೆಚ್ಚಿರುತ್ತೆ. ಹೌದು,
ಮೀಥೇನ್ ಅನ್ನೋದು ಒಂದು ಕಾರ್ಬನ್ ಡೈಆಕ್ಸೈಡ್ ಅಣು, ಅದು ಎಷ್ಟು ಶಾಖವನ್ನ ತಡೆ ಹಿಡಿತದೋ ಇಪ್ಪತ್ತೈದು ಪಟ್ಟು ಹೆಚ್ಚು ಒಂದು ಮೀಥೇನ್ ಅಣು ಹಿಡಿತದೆ.
ಹ್ಮ್ ಓ
ಅಂದ್ರೆ ಇಪ್ಪತ್ತೈದು ಕಾರ್ಬನ್ ಡೈಆಕ್ಸೈಡ್ ಅಣುಗಳು ಎಷ್ಟು ಕೆಲಸ ಮಾಡ್ತಾವೋ ಅಷ್ಟು ಒಂದೇ ಮೀಥೇನ್ ಅಣು ಮಾಡ್ತದೆ.
ಬಹಳ ಅಪಾಯಕಾರಿ.
ಬಹಳ ಅಪಾಯಕಾರಿ. ನಾವು ನಮ್ಮ ಮಾಂಸಾಹಾರಕ್ಕಾಗಿ, ನಮ್ಮ ಹಾಲು ಮೊಸರು ಬೆಣ್ಣೆಗಾಗಿ ಹೆಚ್ಚು ಹೆಚ್ಚು ದನಕರುಗಳನ್ನು ಸಾಕ್ತಾ ಇದ್ದೀವಿ.
ಹೌದು
ಈ ದನಕರುಗಳು ಸಗಣಿಯಿಂದನೂ ಮೀಥೇನ್ ಉತ್ಪಾದನೆ ಆಗ್ಲಿಕ್ಕತ್ತಿದ್ದದ.
ಹೌದು ಹೌದು
ಮತ್ತು ಅಲ್ಲಿ ಹಿಮ ಕರಿದು ಹೋಗ್ಬಿಟ್ಟಂದ್ರ ಎಷ್ಟೋ ಲಕ್ಷ ವರ್ಷಗಳಿಂದ ಸಂಗ್ರಹ ಆಗಿದ್ದಂತ ಮೀಥೇನ್ ಅದು ಎದ್ದು ಬರ್ಲಿಕ್ಕೆ ಶುರು, ಪರ್ಮಾಫ್ರಾಸ್ಟ್ ಅಂತ.
ಹೌದು ಹೌದು ಹೌದು
ಅದು ಇನ್ನೂ ಮತ್ತಷ್ಟು ಸಮಸ್ಯೆಯನ್ನು ಗಂಭೀರ ಮಾಡ್ತದೆ.
ಅಲ್ಲ, ಇಷ್ಟೆಲ್ಲ ನಮಗೆಲ್ಲ ಗೊತ್ತಾಗುತ್ತೆ. ತಮ್ಮಂಥವ್ರು ಸಾಕಷ್ಟು ಜನ ಸರ್ಕಾರಕ್ಕೆ ಒಂದು ಸಲಹೆ ಕೊಡುವ ಮಟ್ಟದಲ್ಲಿ ಇದ್ದಾಗೂ ಕೂಡ ಸರ್ಕಾರಗಳು ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಯಾಕಂದ್ರೆ ಅವ್ರು ಏನಾದ್ರು ಅವ್ರಿಗೆ ಭಯ ಇದೆನಾ, ಇಷ್ಟು ವರ್ಷ ನೀವೇನ್ ಮಾಡಿದ್ರಿ ಅಂತ ಜನ ಕೇಳ್ತಾರೆ, ಇಷ್ಟೊಂದು ಅನಾಹುತಗಳಾಗ್ತವೆ, ಅನಾಹುತ ಆಗಬಹುದು ಅಂತ ಗೊತ್ತಿದ್ದಾಗನೂ ಕೂಡ ಸರ್ಕಾರ ನೀವು ಯಾಕೆ ಆಕ್ಷನ್ ತಗೊಂಡಿಲ್ಲ ಅಂತೇಳಿ ಅವ್ರ ಮೇಲೆ ದಾಳಿ ಮಾಡ್ತಾರ ಜನ ಅನ್ನೋ ಒಂದು ಭಯ ಏನಾದ್ರು ಅವ್ರಿಗಿದ್ದು ಇದ್ರ ಬಗ್ಗೆ ಏನು ಮಾತಾಡ್ತಾ ಇಲ್ಲ ಹೇಗೆ?
ಒಂದು ನಾವು ಇತ್ತೀಚಿನ ಐದು ವರ್ಷಗಳಲ್ಲಿ ನೋಡ್ತಾ ಇರುವಂತ ಒಂದು ಸಣ್ಣ ಬದಲಾವಣೆ ಏನಂದ್ರೆ, ಸರ್ಕಾರಗಳು ನಿಧಾನವಾಗಿ ಈ ಸಮಸ್ಯೆಗಳಿಗೆ ಎಚ್ಚೆತ್ಕೊಳ್ತಾ ಇದ್ದಾವೆ. ಈಗ ಮುಂಬೈ ಒಳಗೆ ಮುಂದಿನ ಇಪ್ಪತ್ತೈದು ಮೂವತ್ತು ವರ್ಷದೊಳಗೆ ಸಮುದ್ರದ ಉಪ್ಪು ನೀರು ಬರೋದ್ರಿಂದ ಏನು ಸಮಸ್ಯೆ ಆಗ್ತದೆ ಅದನ್ನೇ ಅಧ್ಯಯನ ಮಾಡಲಿಕ್ಕೆ, ಅದಕ್ಕೆ ಸರಿ ಸಮರ್ಪಕವಾದಂತಹ ಬದಲಾವಣೆಗಳನ್ನು ಮಾಡ್ಕೊಳ್ಳೋ ಸಲಾಗಿ ಒಂದು ವಿಶೇಷ ಏನು ಇಲಾಖೆಯನ್ನು ಶುರು ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಇಲಾಖೆ ಮಾಡಿದ್ದಾರೆ. ಹೌದು,
ಕರ್ನಾಟಕದೊಳಗೆ ಕೂಡ ನಾನು ಮೊನ್ನೆ ಮೊನ್ನೆ ಡೆಕ್ಕನ್ ಹೆರಾಲ್ಡ್ ಪತ್ರಿಕೆಯೊಳಗೆ ಓದಿದ್ದು, ಇಂಥ ಇದಕ್ಕೆ ವಿಶೇಷವಾದಂತಹ ಒಂದು ಸಮಿತಿ ರಚನೆಯಾಗಿದ್ದು, ಅವರು ಮತ್ತೆ ಮತ್ತೆ ವರದಿಗಳನ್ನು ಕೊಡ್ತಾ ಇದ್ದಾರೆ, ನಾವು ಇದು ಮಾಡಬೇಕು ಇದು ಮಾಡಬೇಕು ಅಂತ.
ಮಾಡ್ಬೇಕು
ಆದರೆ ಪರಿಸ್ಥಿತಿ ಎಷ್ಟು ಗಂಭೀರವೋ ಅದಕ್ಕನುಗುಣವಾಗಿ ಕ್ರಿಯೆ ನಡೀತಾ ಇಲ್ಲ, ಕೆಲಸ ನಡೀತಾ ಇಲ್ಲ.
ನಡೀತಾ ಹೌದು
ಅದು ಒಂದು ನಮ್ಮ ರಾಜಕಾರಣಿಗಳಿಗೆ ಯಾವ ಮಟ್ಟದ ಎಚ್ಚರ ಇರಬೇಕು, ಸರ್ಕಾರಿ ಅಧಿಕಾರಿಗಳಿಗೆ ಯಾವ ಮಟ್ಟದ ಎಚ್ಚರ ಇರಬೇಕು.
ಶಿಕ್ಷಣ ಕ್ಷೇತ್ರಗಳಲ್ಲಿ ಕಲಿಸ್ತಾ ಇರುವಂತ ಅವ್ರಿಗೆ ಯಾವ ಮಟ್ಟದ ಇದ್ರ ಬಗ್ಗೆ ತಿಳುವಳಿಕೆ ಬರಬೇಕು, ಅದರದ್ದು ದೊಡ್ಡ ಕೊರತೆ ಇದೆ ಅಂತ ಅನ್ನೋದಂತೂ ಸ್ಪಷ್ಟ.
ಹೌದು ಹೌದು ತಿಳುವಳಿಕೆ ಬೇಕು.
ಇದು ಎಷ್ಟು ಗಂಭೀರ ಅನ್ನೋದನ್ನ ನಾವು ನಾವೇನಂತೀವಿ ಅಂದ್ರ ಆ ಸಮಸ್ಯೆಗೆ ತೆಕ್ಕ ಹಾಯ್ವಲ್ವಿ ನಾವು.
ಹೌದು ಹೌದು ಅಲ್ಲ, it's emergency, ತುರ್ತು ಪರಿಸ್ಥಿತಿ.
ಅದೆಲ್ಲೇ ದೂರ ಅದ, ಅದು ಅದೆಲ್ಲೇ ದೂರ ಅದ. ಹಾ, ತುರ್ತು ಪರಿಸ್ಥಿತಿ. ಗಡ್ಡಕ್ಕೆ ಬೆಂಕಿ ಹತ್ತಿದ ಮೇಲೆ ಬಾವಿ ತೋಡೋದು, ಹೆರಳಿಗೆ ಬೆಂಕಿ ಹತ್ತಿದ ಮೇಲೆ ಬಾವಿ ತೋಡೋದು, ಗಡ್ಡಕ್ಕೆ ಬೆಂಕಿ ಹತ್ತಿ ಆಗಿದ್ದದ.
ಹ್ಮ್ ಆಗಿದ್ದದ ಈಗ
ನಾವಿನ್ನೂ ಬಾವಿ ತೋಡ್ಲಿಕ್ಕೆ ಶುರು ಮಾಡಿಲ್ಲ.
ಮಾಡಿಲ್ಲ, ಅದ್ರ ಬಗ್ಗೆ ಆಲೋಚನೆ ಮಾಡ್ತಾ ಇಲ್ಲ.
ಈಗಾದ್ರೂ ಬಾವಿ ಇನ್ನು ಇನ್ನು ಬಾವಿ ತೋಡೋದು ಯಾವಾಗ ನಾವು? ಇದು ರಾಜಕಾರಣಿಗಳಿಗೆ ಗೊತ್ತಾಗ್ಬೇಕು, ಸರ್ಕಾರಿ ಅಧಿಕಾರಿಗಳಿಗೆ ಗೊತ್ತಾಗ್ಬೇಕು, ಉದ್ಯಮಿಗಳಿಗೆ ಗೊತ್ತಾಗ್ಬೇಕು.
ಗೊತ್ತಾಗ ಪ್ರಮುಖವಾಗಿ ಅವ್ರಿಗೆ ಗೊತ್ತಾಗ.
ಹಾ, ನನಗೆ ಬಹಳ ವಿಶೇಷ ಅನಿಸಿದ್ದಂದ್ರೆ, ನಾನು ಮೊನ್ನೆ ಅಷ್ಟೇ ಆ ಇದು ಬೆಂಗಳೂರಿನೊಳಗೊಂದು I I M ಅಂತ ದೊಡ್ಡ ಸಂಸ್ಥೆ ಅದ.
ಹೌದು,
ಇಡೀ ಇಡೀ ದೇಶದ ಕೆಲವೇ ಕೆಲವು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಅಂತ ಅತ್ಯಂತ ಪ್ರತಿಷ್ಠಿತ ಸಂಸ್ಥೆ ಅದು.
ಹೌದು ಹೌದು
ಅದರ ಐವತ್ತನೇ ವರ್ಷದ ವಾರ್ಷಿಕೋತ್ಸವದ ಸಲುವಾಗಿ ಅವರೊಂದು ವಿಶೇಷ ಉಪನ್ಯಾಸ ಏರ್ಪಾಡು ಮಾಡಿದ್ರು.
ಹ್ಮ್ ಹ್ಮ್
ಆ ವಿಶೇಷ ಉಪನ್ಯಾಸವನ್ನು ನೀಡಿದವರು, ಇದು ಸುಮಾರೊಂದು ಆರು ತಿಂಗಳ ಹಿಂದೆ ಆಗಿದ್ದು, ಅಕ್ಟೋಬರ್ದೊಳಗೇನೋ ಆಗಿದ್ದು.
ಓಕೆ
ಉಪನ್ಯಾಸವನ್ನು ನೀಡಿದವರು ಹಾರ್ವರ್ಡ್ ಬಿಸಿನೆಸ್ ಸ್ಕೂಲ್ ಅಂತ ಅತ್ಯಂತ ಪ್ರತಿಷ್ಠಿತ ಯೂನಿವರ್ಸಿಟಿ.
ಹ್ಮ್ ಹ್ಮ್
ಅದರ ಅದರೊಳಗೆ ಸುಮಾರೊಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಪ್ರೊಫೆಸರ್ ಆಗಿರುವವರು ಒಬ್ಬರು ರೆಬೆಕ್ಕಾ ಹೆಂಡರ್ಸನ್ ಅಂತ. ಅವರು ಅಲ್ಲಿಯೇ ಇದ್ಕೊಂಡ್ಬಿಟ್ಟು ಉಪನ್ಯಾಸ ಮಾಡಿದ್ರು. ಆನ್ಲೈನ್ ಉಪನ್ಯಾಸ ಇತ್ತು, ಆಮೇಲೆ ಪ್ರಶ್ನೋತ್ತರನೂ ಇತ್ತು.
ಮಾಡೋಣ. ಹ್ಮ್
ಆ ಅವ್ರು ಹೇಳಿದ್ರು, ಈ ಎಲ್ಲಾ ನಮ್ಮ ಉದ್ಯಮಗಳು, ಹಾ ನಮ್ಮ ಏನು ಕೈಗಾರಿಕೆಗಳು, ಇವು ಪರಿಸರ ಸ್ನೇಹಿ ಆಗದ ಹೊರತು, ತಮ್ಮ ಜವಾಬ್ದಾರಿಯನ್ನು ಅರ್ಥ ಮಾಡಿಕೊಳ್ಳೋದು ಹೊರತು ನಮಗೆ ಉಳಿಗಾಲವೇ ಇಲ್ಲ. ಜನರಿಗೂ ಉಳಿಗಾಲ ಇಲ್ಲ, ಕೈಗಾರಿಕೆಗಳಿಗೂ ಉಳಿಗಾಲ ಇಲ್ಲ. ನೀವೇನ್ ಲಾಭ ಲಾಭ ಅಂತೀರಿ, ನಿಮ್ಗೆ ಲಾಭ ಆಗೋದೇ ನಿಂತು ಹೋಗ್ಬಿಡ್ತದೆ.
ಪರ್ಚೇಸಿಂಗ್ ಪವರ್ ಕಡಿಮೆ ಆಗುತ್ತೆ.
ಪರ್ಚೇಸಿಂಗ್ ಪವರ್ ಕಡಿಮೆ ಆಗ್ತದೆ.
ಯಾವಾಗ ಈಗ ಹೀಟು ಒಂದ್ ಕಡೆ ಬಿಸಿ, ಈಗ ಎರಡನೇದ್ದು ಮಳೆ, ಬರ ಅಥವಾ ನೆರೆ, ಈ ಪರಿಸ್ಥಿತಿಗಳು ನಾವಿದ್ದೀವಿ.
ಹ್ಮ್ ಹಾ ಹ್ಮ್
ಬರ ಇದ್ರೂ ಅವರಿಗೆ ಏನು ಬದುಕುವ ಶಕ್ತಿ ಉಳಿಯಂಗಿಲ್ಲ, ಇನ್ ಪರ್ಚೇಸಿಂಗ್ ಪವರ್ ಅಂತೂ ಅವ್ರಿಗೆ.
ಹ್ಮ್ ಹ್ಮ್
ನೆರೆಗಾಲ ಬಂದರೂ ಅವ್ರಿಗೆ ಬದುಕಲಿಕ್ಕೆ ಆಗೋದು. ಇಂಥ ಪರಿಸ್ಥಿತಿ ಇವ್ರು ಪ್ರೊಡಕ್ಷನ್ ಮಾಡಿ ಮಾಡೋರ್ನಿಲ್ಲ ಇಲ್ಲ.
ಹಾ, ಅವ್ರಿಗೆ ಮಾರ್ಕೆಟ್ ಎಲ್ಲದ, ಲಾಭ ಎಲ್ಲದ?
ಅದೇ ನಾನು ಕೆಲವೊಂದಿಷ್ಟು ಭಾಷಣ ಹೇಳ್ತಿದ್ದೆ, ಈ ನಮ್ಮ ಆಳುವ ಏನ್ ದೊರೆಗಳಿದಾರಲ್ಲ ಇವರು ಪಾಲಿಸಿ ಮೇಕರ್ಸ್, ಇವರಿಗೆ ದೊರೆಗಳಾಗಿ ಉಳ್ಕೋಬೇಕು ಅಂತಂದ್ರೆ ಪ್ರಜೆಗಳು ಬದುಕಿರ್ಬೇಕಾಗುತ್ತೆ.
ಹ್ಮ್ ದೊರೆಗಳು ಯಾರು?
ದೊರೆಗಳ್ಯಾರು, ನೀವೇನ್ ಮಾಡ್ತಾ ಇದ್ದೀರಿ ಅಂತ ಒಂದು.
ಹ್ಮ್
ಇನ್ನೊಂದು, ಇವರು ನಮ್ಮ ಜಿ ಡಿ ಪಿ ಅದೆಲ್ಲ ಹೇಳ್ತಾರಲ್ಲ, ನಾನು ಎಲ್ಲೋ ಓದ್ತಾ ಇದ್ದೆ, ಭಾರತದ G D P to the tune of eight percent because of environment loss, ಅಂದ್ರೆ ಹವಾಮಾನ ಬದಲಾವಣೆಯಿಂದಾಗಿ it is causing eight percent loss to the G D P.
ಹ್ಮ್ hmm hmm ಹ್ಮ್ ಹ್ಮ್ Hmm hmm
ಅಂದ್ರೆ that is in billions again.
Hmm hmm
ಅಷ್ಟಿದ್ದಾಗಿನೂ ಆ ಒಂದು ಕಂಪೋನೆಂಟ್ ಅನ್ನ why not our bureaucrat should consider and suggest to the government.
ಹೌದು
ಯಾಕಂದ್ರೆ ನಮ್ಮಲ್ಲಿ ಹೆಚ್ಚು ರಾಜಕಾರಣಿಗೆ ಅರಿವು ಇರ್ಲಿಕ್ಕಿಲ್ಲ, because We are all common people, even who get elected.
hmm hmm Hmm
But bureaucrats are well read, well trained and ಜವಾಬ್ದಾರಿ ಅವ್ರು ಅದನ್ನ ಸರ್ಕಾರಕ್ಕೆ ನೀತಿ ಆಯೋಗ ಇದೆ.
ಹಾ ಹೌದು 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 ಮತ್ತೆ ಅದು ಅವ್ರ ಜವಾಬ್ದಾರಿ ಅದು. ಹ್ಮ್
ಅಫ್ಕೋರ್ಸ್ ನೀತಿ ಆಯೋಗ ಒಂದು ವರದಿ ಕೊಟ್ಟಿದೆ, ಏನು ಅಂತ, by two thousand thirty forty percent of the Indian population will have to fight for water, drinking water.
ಹ್ಮ್ hmm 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 ಬೆಂಗಳೂರೊಳಗೆ ನೋಡಿದಿರಲ್ಲ ಈ ವರ್ಷ.
ಇನ್ನು ಸ್ನಾನ ಮಾಡೋದಕ್ಕೆ ಬಳಕೆಗೆ ಬಿಡಿ ನೋಡಿ. And twenty one major cities by two thousand thirty will have to suffer water scarcity ಅಂತ ಇದ್ದಾಗಿ ಕೂಡ ಸರ್ಕಾರಗಳು ಯಾಕೆ ಆಕ್ಷನ್ ತಗೊಳ್ಳಿಲ್ಲ?
ಹ್ಮ್ ಹ್ಮ್
ವೈ ನೀತಿ ಆಯೋಗ ಇದೆ, ವೈ ಪ್ಲಾನಿಂಗ್ ಕಮಿಷನ್?
ಹಾ ಮತ್ತೆ ಅದಕ್ಕೆ ಇರ್ಬೇಕದು.
ಅವ್ರು ಸಜೆಸ್ಟ್ ಮಾಡಿದ್ರು ಸರ್ಕಾರ ಆಕ್ಷನ್ ತಗೊಳಕತ್ತಿಲ್ಲ ಅಂದ್ರೆ ಏನ್ ಮಾಡೋದಿದೆ?
ಹ್ಮ್
Then ಕಾಡುಗಳನ್ನು ಕಡಿದು ಇನ್ನೂ ಬಿಟ್ಟಿಲ್ಲ ಇವರು.
ಇಲ್ಲ, ರಸ್ತೆ ಅಗಲೀಕರಣನೋ.
ಅಕಸ್ಮಾತ್ ಕಾಡುಗಳು ಹೆಚ್ಚಿದ್ರೆ ಕಾರ್ಬನ್ ಡೈಆಕ್ಸೈಡ್ ನಾವು ಅಬ್ಸರ್ವ್ ಮಾಡ್ಕೋತವೆ, ಆಕ್ಸಿಜನ್ ರಿಲೀಸ್ ಮಾಡ್ತವೆ ತಕ್ಕ ಮಟ್ಟಿಗೆ ಅಲ್ಲ.
ಹೌದು. ಹ್ಮ್
That is the major source of oxygen.
ಹೌದು.
ಆದಾಗ್ಯೂ ಇವತ್ತು ರೈಟ್ ನಾವು two lakh thirty three thousand hectares of ಏನೋ deep forest being killed for mining in Chhattisgarh and other places.
hmm hmm ಹೌದು ಹೌದು.
ಈ ಸದ್ಯ ನಡೀತಾ ಇದೆ, ಕೊಲೆ ಆಗ್ತಾ ಇದೆ. ಏನು ಮಾಡ್ತಾ ಇದೀವಿ ನಾವು? Then what kind of action group we should create? I am coming to the last point.
ಆ ನಾನು ಅದಕ್ಕೆ ನಾವು ಎರಡನೇ ಭಾಗದೊಳಗೆ ಬರೋಣ.
<laughs> ಯಾಕಂದ್ರೆ ಬರೋಣ, ಓಕೆ ಓಕೆ ಭಾಗದೊಳಗೆ ಅದನ್ನ ಮಾಡೋಣ.
ನಾವು ಎರಡನೇ ಭಾಗದೊಳಗೆ ಅದ್ರ ಚರ್ಚೆ ಮಾಡೋಣ.
ಓಕೆ,
ನೀವೇನು ಛತ್ತೀಸ್ಗಢದ್ದು ಭಾರತದ ಪರಿಸ್ಥಿತಿ ಹೇಳಿದ್ರಿ, ದಕ್ಷಿಣ ಅಮೆರಿಕಾದೊಳಗಿರುವಂತಹ ಅಮೆಜಾನ್ ಅರಣ್ಯ ಅದು ಜಗತ್ತಿನ ಪುಪ್ಪುಸ ಅಂತ ನಾವು ಹೇಳೋದು.
ಹ್ಮ್ ಅಮೆಜಾನ್ ಫಾರೆಸ್ಟ್. ಹೌದು ಹೌದು ಹೌದು,
ಹ್ಮ್ ಆಮ್ಲಜನಕವನ್ನು ಕೊಡುವಂತಹ ಜಾಗ, ಅತ್ಯಂತ ದಟ್ಟವಾದಂತಹ ಅರಣ್ಯ.
ಅರಣ್ಯ, ಹೌದು.
ಅಲ್ಲಿ ಅಮೆರಿಕಾನೋ ಯುರೋಪೋ ಅಲ್ಲಿಯ ಜನರಿಗೆ ಮಾಂಸಾಹಾರ ಬೇಕು ಅನ್ನೋ ಕಾರಣಕ್ಕಾಗಿ ಪ್ರತಿ ನಿಮಿಷಕ್ಕೆ ಒಂದು ಫುಟ್ಬಾಲ್ ಮೈದಾನದಷ್ಟು ಅರಣ್ಯವನ್ನ, ನಾಲ್ಕು ನಾಲ್ಕು ಫುಟ್ಬಾಲ್ ಮೈದಾನದಷ್ಟು ಕಾಡನ್ನ ಪ್ರತಿ ನಿಮಿಷಕ್ಕೆ ನಾಶ ಮಾಡಿ ಅಲ್ಲಿ ತಮಗೇನ್ ಬೇಕಾದದ್ದು ಗೋವಿನ ಜೋಳ ಬೆಳೆದ್ನೋ ಮತ್ತೊಂದೇನೋ ಬೆಳೆದ್ನೋ ಆ ಮೂಲಕ ದನಕರುಗಳನ್ನು ಸಾಕ್ಷಿ ಸಾಕಿ ಮಾಂಸಾಹಾರವನ್ನು ಪಡೆಯೋದು.
ನಾಲ್ಕು ಫುಟ್ಬಾಲ್ ನಾಲ್ಕು ಫುಟ್ಬಾಲ್ ಅಷ್ಟು ಕಾಡನ್ನು ನಾಶ ಆಗ್ತದೆ.
लागे नहीं कहीं और, ओ नजरिया लागे नहीं।